ಜಮಖಂಡಿ ನಗರದ ದಾನಮ್ಮ ಬಡಾವಣೆಯ ನಿವಾಸಿಗಳ ಗೋಳು ಕೇಳುವರು ಯಾರು? ಜಮಖಂಡಿ ನಗರದ ಕುಂಚನೂರು ರಸ್ತೆಯ ದಾನಮ್ಮ ಬಡಾವಣೆಯ ನಿವಾಸಿಗಳು ಸರಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ವಾಸಿಯಾಗಿದ್ದು, ಅಲ್ಲಿನ ನಿವಾಸಿಗಳು ಇದುವರೆಗೆ ನಮ್ಮ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೇವೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಸ್ಥಳೀಯ ಶಾಸಕ ಜಗದೀಶ ಗುಡಗುಂಟಿ ಅವರಿಗೆ ಸಹ ಮನವಿ ಸಲ್ಲಿಸಿ ಮೌಖಿಕವಾಗಿ ಹೇಳಿದರೂ ಕ್ಯಾರೆ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ಚುನಾವಣೆ ಸಮಯದಲ್ಲಿ ಮತವನ್ನು ಕೇಳಲು ಬಂದ ಶಾಸಕ ಜಗದೀಶ್ ಗುಡಗುಂಟಿ ಅವರು ಚುನಾವಣೆಯಲ್ಲಿ ಆಯ್ಕೆಯಾದ ನಂತರ ನಮ್ಮ ಬಡಾವಣೆಯ ನಿವಾಸಿಗಳ ಸಮಸ್ಯೆಗಳನ್ನು ಕೇಳಲು ಮರಳಿ ಬಂದಿರುವುದಿಲ್ಲ. ಅವರಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿ ಇಲ್ಲಿನ ರಸ್ತೆ, ಒಳಚರಂಡಿ, ಕುಡಿಯುವ ನೀರಿನ ಸಮಸ್ಯೆಗಳನ್ನು ಹೇಳಿದರೆ ಕ್ಯಾರೆ ಮಾಡುತ್ತಿಲ್ಲ.
ಜಯಶ್ರೀ ಕದಂ, ದಾನಮ್ಮ ಬಡಾವಣೆ. ಇದು ರೋಡ್ ಸಂಬಂಧ ಹುಡುಗರಿಗೆ ಅದು ಹೋಗಾಕ್ ತೊಂದ್ರೆ ಆಗಾಕತೈತಿ.
ಜಮಖಂಡಿ ಶಾಸಕ ಎಲ್ಲಿ ಇದ್ದಾರೆ ಎಂದು ಪ್ರಶ್ನಿಸಿದರು.
ಅದಕ್ಕ ಯಾರು ಇಲ್ಲಿ ನಮ್ಮಲ್ಲಿ ಅಂಕ್ರಿ ಓಟ್ ಹಾಕೋಕಟ್ಟ ಬರ್ತಾರ, ಮತ್ತ್ ಯಾರು ಇಲ್ಲಿ ಹಾಯಂಗಿಲ್ಲ.
ದಾನಮ್ಮ ಬಡಾವಣೆಯ ನಿವಾಸಿಗಳು ಯಾವುದೇ ಸಮಸ್ಯೆಗಳ ಬಗ್ಗೆ ನಗರಸಭೆಗೆ ಕೇಳಿದರೆ ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಕುಂಬಾರಹಳ್ಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ
ಅದಕ್ಕೆ ಈಗ ಡೆಂಗು ಜ್ವರ ಅವು ಇವು ಎಲ್ಲಾ ಬಾಳ ಇದಾಗ್ಯಾವ, ಮಕ್ಳಿಗೆ ತೊಂದ್ರೆ ಆಗತೈತಿ. ದಯವಿಟ್ಟು ಇದು ರೋಡ್
ಹಿಂಗ್ ಕಾಯಿಪಲ್ಲೆ ಮಾರ್ಕೆಟ್
ಬರುತ್ತದೆ ಎಂದು ಹೇಳುತ್ತಾರೆ.
ಹಾ, ಮಾರ್ಕೆಟ್ ಹೋಗ್ಬೇಕಾದ್ರೆ ತೊಂದ್ರೆ, ಹಿಂಗ್ ಸುತ್ತ ಹಾದ್ ಹೋಗ್ಬೇಕಾಗ್ತೈತಿ.
ಕುಂಬಾರಹಳ್ಳಿ ಗ್ರಾಮ ಪಂಚಾಯಿತಿಯವರನ್ನು ಕೇಳಿದರೆ ಅವರು ನಗರಸಭೆಗೆ ಬೆರಳು ಮಾಡಿ ತೋರಿಸುತ್ತಾರೆ.
ಹ್ಮ್ ಗಿಡ ಗಂಟಿ ಇವೆಲ್ಲಾ ಸ್ವಚ್ಛ ಮಾಡ್ಸು.
ಈ ಕಸ ಕಡ್ಡಿ ಎಲ್ಲ
ಇವಾಗ ಇಲ್ಲಿನ ನಿವಾಸಿಗಳು ನಮ್ಮ
ಹ್ಮ್ ಕ-
ಇಲ್ಲೇ ಬೀಳ್ತಾವ ನೋಡಿ.
ದೇಶದಲ್ಲಿ ಹಾಗೂ ನಮ್ಮ ರಾಜ್ಯದಲ್ಲಿ ಇದ್ದೇವಾ ಅಥವಾ ಬೇರೆ ದೇಶದಲ್ಲಿ ಬೇರೆ ರಾಜ್ಯದಲ್ಲಿ ಇದ್ದೇವಾ ಎಂಬ ಪ್ರಶ್ನೆ ನಮ್ಮನ್ನು ಕಾಡುತ್ತಿದೆ ಎಂದು ತಮ್ಮ
ಹಾ, ಇಲ್ಲೆಲ್ಲಾ ಕಸ ಕಡ್ಡಿ ಎಲ್ಲಾರು ಇಲ್ಲೇ ಒಗಿತಾರ್ರಿ. ಹಿಂಗಾಗಿ ಅದೆಲ್ಲಾ ಇದಾಗೈತಿ. ಅದನ್ನ ಸ್ವಚ್ಛ ಮಾಡ್ಬೇಕು. ಆಮ್ಯಾಗ ಇದು ರೋಡ್ ಒಂದ್ ಸ್ವಲ್ಪ ಇದು ಮಾಡ್ಬೇಕು.
ಏನ್ ಮಾಡ್ಬೇಕು ರೋಡ್?
ಅಸಹಾಯಕತೆಯ ಅಳಲನ್ನು ತೋಡಿಕೊಂಡರು.
ರೋಡ್ ಇದು ನೋಡಿ, ಇಂತ ಇದ್ರಾಗ ಹುಡುಗರು ಹಾದ್ ಹೋಗುದು.
Praveen, Siddharth news twenty four into seven, ಇದು ಬಡವರ ಧ್ವನಿ, ಜಮಖಂಡಿ.
ಆಮ್ಯಾಗ ಇವೆಲ್ಲಾ ಡೊಂಗು ಜ್ವರ ಇವೆಲ್ಲಾ ಬಾಳ ಇದಾಗ್ತಾವ, ಮಕ್ಳಿಗೆ ತೊಂದ್ರೆ ಆಗಾತೈತಿ, ನಮಗೂ ಅಡ್ಡಾಡಕ್ ತೊಂದ್ರೆ ಆಗಾತೈತಿ.
ಇಲ್ಲೇನ ಯಾರಾದ್ರೂ ಜನಪ್ರತಿನಿಧಿಗಳಾಗ್ಲಿ, ಹ್ಮ್
ಯಾರು ಬಂದೇ ಇಲ್ಲ, ಯಾರು ಬಂದೇ ಇಲ್ಲ,
ಶಾಸಕರು ಅದು ಯಾರು ಬಂದಿಲ್ಲ?
ಯಾರು ಬಂದೇ ಇಲ್ಲ,
ನಗರಸಭೆದವ್ರು ಯಾರು ಬಂದಿಲ್ಲ?
ಯಾರು ಬಂದೇ ಇಲ್ಲ.
ಏನಾರು ಮನವಿ ಅದು ಕೊಟ್ರಿ ಅವ್ರಿಗೆ?
ಹಾ, ಕೊಟ್ಟಿವ್ರಿ. ಪಂಚಾಯತಿಗೆ ಅದು ಹಿಂಗ್ ಹೇಳಿದ್ವಿ, ಆದ್ರೂ ಯಾರು ಇಲ್ಲಿ ಇದನ್ನ ಕೇರ್ ತಗೊಂಡಿಲ್ಲ. ಹ್ಮ್ ಎಮ್ ಎಲ್ ಎ ಅವ್ರಿಗೆ ಅದೆಲ್ಲ ಹೇಳಿದ್ವಿ, ಆದ್ರೆ ಯಾರು ಕೇರ್ ತಗೊಂಡೇ ಇಲ್ಲ. ಹ್ಮ್.
ನಾನು ಉಮೇಶ್ ಆಲ್ಮೇಲ್ಕರ್ ಅಂತೇಳಿ ಸಾಮಾಜಿಕ ಕಾರ್ಯಕರ್ತ, ದಾನಮ್ಮ ದೇವಿ ಬಡಾವಣೆ ನಿವಾಸಿ. ಇತ್ತಿತ್ತಲಾಗ ರಾಜ್ಯಾದ್ಯಂತ ಡೆಂಗೂ ಜ್ವರ, ಡೆಂಗೂದಿಂದ ಜನ ಸಾಯುವಂತ ಅನೇಕ ಘಟನೆಗಳು ರಾಜ್ಯದಲ್ಲಿ ನಡೆದಾವು. ಈ ಸಂಬಂಧಪಟ್ಟಂಗ ಅಧಿಕಾರಿಗಳು ಬರೀ ಪತ್ರಿಕೆಗಳಲ್ಲಿ ಮಾತ್ರ ಡೆಂಗೂ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಸಹ ಪತ್ರಿಕೆಗೊಳಗ ಹೇಳತ್ತಾರ. ಪ್ರತ್ಯಕ್ಷವಾಗಿ ಈ ಇಲ್ಲಿ ನೋಡ್ಬೇಕಾದ್ರ ಎಲ್ಲಿ ಬೇಕಾದ್ರೆ ಮಳೆ ಬಂದಾಗ ಇಲ್ಲಿ ನೀರು ನಿಂದಿರ್ತೈತಿ. ನನ್ನ ಹಿಂದ್ಗಡೆ ನೋಡತ್ತೀರಿ, ಸಾಕಷ್ಟು ಹೊಲಸು ತುಂಬೈತಿ. ರಾತ್ರಿ ಆದ್ರೆ ಅಂತಲ ಸಾಕಷ್ಟು ಸೊಳ್ಳೆಗಳು ಬರ್ತಾವ, ಮಕ್ಕಳಿಗೆ ಕಚ್ತಾವು. ಇದರಿಂದ ಈ ಭಾಗದಾಗ ಅಪಾಯ ಅನ್ನೋದು ಎದ್ದು ಕುಣಿಯತೈತೆ. ನಾವು ಸಾಕಷ್ಟು ಈ ಕುರಿತು ಅನೇಕ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಸಂಪರ್ಕ ಮಾಡಿ ಮನವಿ ಸಲ್ಲಿಸಿದ್ರು ಸಹ ಕಣ್ಣಿದ್ರು ಕುಡ್ರಂತೆ, ಕಿವಿ ಇದ್ದು ಕಿವುಡ್ರಂತೆ ವರ್ತನೆ ಮಾಡುವಂತ ಜನಪ್ರತಿನಿಧಿಗಳ ಈ ವರ್ತನೆಯನ್ನ ಈ ಬಡಾವಣೆ ಜನ ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಇಷ್ಟು ಗಮನಕ್ಕೆ ತಂದ್ರು ಇದುವರೆಗೆ ಈ ಭಾಗದ ಜನರ ಇಲ್ಲಿನ ತೊಂದರೆ, ಸೊಳ್ಳೆ ಕಾಟ, ಇಲ್ಲಿ ನೀರು ನಿಂದ್ರದು, ಜನ ಓಡಾಡಕ್ ಆಗ್ತಾ ಇಲ್ಲ. ಶಾಲೆ ಮಕ್ಕಳು ಶಾಲೆಗೆ ಹೋಗುವಂತ ಸ್ಥಿತಿ ಇಲ್ಲ. ವೃದ್ಧರು ಆ ಯಾವುದೇ ಭಯ ಇರುವಂತ ಇರ್ಲಾರ್ದೆ ಅಡ್ಡಾಡುವಂತ ಪರಿಸ್ಥಿತಿ ಇಲ್ಲ. ಎಷ್ಟೋ ಜನ ಇಲ್ಲಿ ಬೈಕ್ಗಳನ್ನು ಹಾಕೊಂಡು ಬೀಳ್ತಾ ಇದ್ದಾರೆ. ವೃದ್ಧರು ಓಡಾಡೋ ಹೊತ್ನಾಗ ಅದೇ ರಾಡಿ ಒಳಗೆ ಬಿದ್ದು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಜನಪ್ರತಿನಿಧಿಗಳು ಏನಾದ್ರೂ ಜೀವಂತ ಇದ್ರ ಇಷ್ಟು ಮನವಿ ಕೊಟ್ಟರು ಯಾವ್ದು ಗಮನಕ್ಕೆ ತಗೊಳ್ಳಾರ್ದೇನೆ, ಕಾಳಜಿ ವಹಿಸ್ಲಾರ್ದೇನೆ ತಾವು ಸತ್ತ ಹೆಣದಂತೆ ಕೂತೀರಿ. ಇದು ಕೂಡ್ಲೆ ಪರಿಹಾರ ಮಾಡದೆ ಹೋದ್ರ ಇಲ್ಲಿ ಜನ ನಾವು ನಿಮ್ಮ ವಿರುದ್ಧ ಹೋರಾಟ ತಗೋಬೇಕಾಕೈತೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ.
ಏನು ನಗರಸಭೆದವರಾಗ್ಲಿ ಶಾಸಕರಾಗ್ಲಿ ಏನು ಬಂದು ಪರಿಶೀಲನೆ ಮಾಡಿದಾರ, ನೋಡಿದಾರೆ, ಈಗ ಏನು ಮಾಡಿದಾರೆ?
ಇದುವರೆಗೆ ನಾವು ಸಾಕಷ್ಟು ಮನವಿ ಕೊಟ್ಟರು ಸಹ ಯಾರು ಒಬ್ರು ನಗರಸಭೆಯ ಅಧಿಕಾರಿಗಳಾಗಲಿ, ನಗರಸಭೆಯಿಂದ ಚುನಾಯಿತರಾದಂತಾರಾಗಲಿ, ಶಾಸಕರಾಗಲಿ ಯಾರೂ ಬಂದಿಲ್ಲ. ಶಾಸಕರಿಗೂ ಮನವಿ ಮಾಡ್ತೀವಿ, ಇಲ್ಲಿ ಬಂದು ನೋಡಿ ನಮಗೆ ದುರಸ್ತಿ ಮಾಡಿ ಕೊಡ್ಬೇಕು. ನಗರಸಭೆಗೆ ಹೇಳಿದ್ರ ಅವರು ಪಂಚಾಯತಿ ಕಡೆ ಕೈ ತೋರಿಸ್ತಾರ. ಪಂಚಾಯತಿ ನಗರಸಭೆ ಎರಡು ಎರಡು ಜನರನ್ನ ಸಂಪರ್ಕ ಮಾಡಿದ್ರೆ ಶಾಸಕರ ಕಡೆ ಬೇರೆ ತೋರಿಸ್ತಾರ. ಹಂಗಾದ್ರೆ ಜನರ ಸ್ಪಂದನೆ ಮಾಡುವಂತವ್ರು ಯಾರಿದ್ದೀರಿ? ನಮಗ್ ಸ್ಪಷ್ಟವಾಗಿ ನೀವು ಪತ್ರಿಕೆ ಮೂಲಕ ಓಪನ್ ಆಗಿ ಹೇಳ್ಬಿಡ್ರಿ, ನಮಗೇನು ಸಂಬಂಧ ಇಲ್ಲ ತೇಕೆ ಎಲ್ಲಾರು. ನಾವು ಜನ ಏನೈತಿಲ್ಲ ನಮ್ಮ ದಾರಿ ನಾವು ನೋಡ್ಕೊತೀವಿ, ಏನು ಮಾಡ್ಬೇಕಂತ ವಿಚಾರ ಮಾಡ್ತೀವಿ.
ಈಗ ಟ್ಯಾಕ್ಸ್ ನೀವು ಎಲ್ಲಿ ಕಟ್ತೀರಿ? ಪಂಚಾಯತಿ ಕಟ್ತೀರಿ, ನಗರಸಭೆ ಕಟ್ತೀರಿ ಟ್ಯಾಕ್ಸ್?
ಇಲ್ಲಿದ ಟ್ಯಾಕ್ಸ್ ಈ ಭಾಗದ ಪಂಚಾಯತಿದವರೇ ಬರ್ಸ್ಕೋತಾರೆ. ಆದ್ರೆ ಅವ್ರಿಗೂ ಸಾಕಷ್ಟು ಮನವಿ ಮಾಡಿದ್ರೆ ಅವರು ಸ್ಪಂದನೆ ಇಲ್ಲ. ನಗರಸಭೆಗೆ ಹೋಗಿ ಹೇಳ್ರತ್ತ ಅವ್ರು ಹೇಳ್ತಾರ, ನಗರಸಭೆಗೆ ಹೋದ್ರೆ ಪಂಚಾಯತಿಗೆ ಹೋಗಿ ಅಂತ ಹೇಳ್ತಾರ. ಹಂಗಾದ್ರೆ ಏನಿದು? ಜಿಲ್ಲಾಧಿಕಾರಿಗಳು, ನಾ ಈ ಮೂಲಕ ತಮ್ಮ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳು ತಕ್ಷಣ ಇದಕ್ಕೆ ಸ್ಪಂದಿಸಬೇಕು. ಇಲ್ಲಿ ಸಾಕಷ್ಟು ಆ ಸೊಳ್ಳೆಗಳಿಂದ, ನಿಂತ ನೀರಿನಿಂದ ಸಾಕಷ್ಟು ಆರೋಗ್ಯಕ್ಕೆ ತೊಂದರೆ ಆಗಕತ್ತೈತಿ. ಈ ಭಾಗದ ಜನರಿಗೆ ಓಡಾಡಕ ರಸ್ತೆ ಇಲ್ಲ, ಕೂಡ್ಲೆ ಸ್ಪಂದಿಸಬೇಕು ಅಂತ ಹೇಳಿ ನಾ ಈ ಮೂಲಕ ವಿನಂತಿ ಮಾಡ್ಕೋತೇನೆ.